Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಈಗ ಮನೇಲೂ ಹಂಗೆ ಆಗ್ಬೋದು.
ಹಾಂ ಹಾಂ
ನಿಮ್ಮ ಮಗ ಕೃಷ್ಣ ನಿಂತ್ಕೊಂಡು ಏನಾದ್ರು ನೀರು ಕುಡಿತಿದ್ರೆ ಇಲ್ಲ ಕೂತ್ಕೊಂಡು ಕೂತ್ಕೊ ಅಂತ ಹೇಳ್ಬೋದು ನೀವು.
ಕೂತ್ಕೋ, ಹಾಂ ಹೇಳ್ತೀನಿ ಹೇಳ್ತೀನಿ.
ನಿಮಗೆ ಕೇಳಲ್ವಾ ಇದ್ರ ಹಿಂದಿನ ಸೈಂಟಿಫಿಕ್ ರೀಸನ್ ನಂಗೆ ಹೇಳು, ನಾನು ಆಮೇಲೆ ಮಾಡ್ತೀನಿ.
ಇಲ್ಲ ಇಲ್ಲ ಪಾಪ ಅದೆಲ್ಲ ಕೇಳುತ್ತೆ ಒಂದು ಸತಿ ಕೇಳಲ್ಲ, ಏನಪ್ಪ ಕೇಳಿಲ್ಲ.
ಅಯ್ಯೋ ಸ್ವೀಟ್. ಅಂದ್ರೆ ನಿಮ್ಗೆ ಈಗ ಹಬ್ಬ ಹರಿದಿನ ಈಗ ನಮಗಾದ್ರೂ ಅರ್ಥ ಆಗ್ತಿದೆ, ನೀವು ಹೇಳೋದು ಕನ್ವಿನ್ಸ್ ಆಗುತ್ತೆ ಅಥವಾ ಒಂದಷ್ಟು ಜನ್ರೇಷನ್ಗೆ ಅರ್ಥ ಆಗುತ್ತೆ.
ಹಾಂ ಹ್ಞೂ
ಬಟ್ ಇವತ್ತಿನ ಜನ್ರೇಷನ್ ಹೆಂಗಿದೆ ಅಂದ್ರೆ ಮ್ಯಾಮ್, ಅದ್ರಲ್ಲಿ ಒಂದು ಸೈಂಟಿಫಿಕ್ ರೀಸನ್ ನಾವು ಹೇಳಬೇಕು. ಆ ವೈಚಾರಿಕತೆಯನ್ನ ಅರ್ಥ ಮಾಡಿಸಿದ್ರೆ ಅದನ್ನು ಅಚ್ಚುಕಟ್ಟಾಗಿ ಫಾಲೋ ಮಾಡ್ತಾರೆ.
ಹೌದು ಹೌದು.
ಅಲ್ಲಿನ ಸೈನ್ಸ್ನ ನಾವು ಹೇಳಲಿಲ್ಲ ಅಂದ್ರೆ ಅಕ್ಸೆಪ್ಟು ಮಾಡಲ್ವಲ್ಲ.
ಹ್ಞೂ
ಸೊ ಹಾಗಾಗಿ ನಾವು ಅದನ್ನ ಇನ್ನೂ ಅರ್ಥಪೂರ್ಣವಾಗಿ ಹೇಳಬಹುದು ಅಂತ ಅನ್ಸುತ್ತೆ. ಯಾಕಂದ್ರೆ ನಾವೆಲ್ಲ ದೊಡ್ಡವ್ರಿಗೆ ಕೇಳಿದ್ರೆ ಐ ಹೇಳಿದ್ ಮಾಡು ಅನ್ನೋರು, ಈಗ ನಾವು ಅದನ್ನ ಅರ್ಥ ಮಾಡಿಸಿದ್ರೆ ಇನ್ನೂ ಅಚ್ಚುಕಟ್ಟಾಗಿ ಮಾಡ್ತಾರೆ ಅಂತ ಅನ್ಸಲ್ವಾ?
ಹಾಂ ಹಾಂ ಸರಿ, ಅದು ಇರ್ಬೋದು ಇರ್ಬೋದು.
ಹಾ
ಅದೇ ಇನ್ನೂ ವಿರೋಧಿಸುವಂಥ ವಯಸ್ಸು ಬಂದಿಲ್ಲ ಅವನಿಗೆ, ಗೊತ್ತಿಲ್ಲ. ನಮ್ಮನೆ ಅದೇ ಅಂದ್ಕೊಳ್ತಿದ್ದೆ, ನಮ್ಮನೆ ಸಾರಿ ಕಂದ, ನಮ್ಮನೆ ನಮ್ಮ ತಾತ ಎಲ್ಲ ಇದ್ದಾಗ ನಮ್ಮ ನಮ್ಮನೇಲಿ ಅಫ್ಕೋರ್ಸ್ ಡೈನಿಂಗ್ ಟೇಬಲ್ ಅಂತ ಏನಿರಲಿಲ್ಲ, ಅದೇ ಅಡುಗೆಗಳನ್ನ ಇಟ್ಕೊಳ್ಳೋಕೆ ಒಂದು ಟೇಬಲ್ ಇತ್ತು ಅಷ್ಟೇ.
ಇಲ್ಲ, ಬಿಯಾಂಡ್ ನಾವು ಹಾ ಓಹ್ ಹೇಳಿ. ಹ್ಮ್ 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 ಹ್ಮ್
ಎಲ್ಲ ಮಾಡಿದ ಅಡುಗೆಗಳನ್ನ ತಂದಿಡೋದು. ನಮಗೆಲ್ರಿಗೂ ಹೆಂಗಿತ್ತು ಅಂತಂದರೆ, ನಾವೆಲ್ಲರೂ ಮಣೆ ಮಣೆ ಮೇಲೆ ಕೂತ್ಕೊಂಡು, ನಮಗೆ ಇಲ್ಲಿ ಇನ್ನೊಂದು ಮಣೆ ಇತ್ತು, ಒಂದು ಒಂದಡಿಯ ಮಣೆ, ಕಾಲು ಕಾಲಿರೋ ಮಣೆ, ಅದ್ರ ಮೇಲೆ ತಟ್ಟೆ ಇಟ್ಕೊಳ್ತಿದ್ವಿ.
ಹ್ಮ್ ಹ್ಮ್ ಹಾಂ ಅಡ್ಡಣಿಗೆ. ಹಾಂ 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 ಹಾಂ
ನಾವು ಕೂತ್ಕೊಳ್ಳೋಕೆ ಮಣೆ ಇಡ್ತಿದ್ವಿ, ಎಲ್ಲವೂ ಅಲ್ಲೇ ಎಲ್ಲ ಊಟ ಹಂಗೆ ಮಾಡ್ತಿದ್ವಿ.
ಹಾಂ ಹಾಂ
ನಮ್ಮ ತಂದೆಯವ್ರ ಕಾಲಕ್ಕೆ ಅಫ್ಕೋರ್ಸ್ ಡೈನಿಂಗ್ ಟೇಬಲ್ ಬಂದಿತ್ತು.
ಹ್ಮ್
ಬಂದರೂ ಕೂಡ ನಮ್ಮ ತಂದೆ ನಾವು ಜೊ ಕಮ್ಮಿನೇ ನಾವು ಕೂತ್ಕೊಳ್ತಾ ಇದ್ದಿದ್ದು.
ಹ್ಮ್ ಹ್ಮ್
ಮಣೆ ಕೂತ್ಕೊಳ್ತಿದ್ದಿದ್ದು ಮಣೆ ಮುಂದೆ ಬಂತು, ಕಾಲಿರೋ ಮಣೆ ಅಲ್ಲ.
ಹ್ಮ್ ಹ್ಮ್ ಹ್ಮ್
ನಾವು ಕೂತ್ಕೊಳ್ತಿದ್ದ ಮಣೆ ಮೇಲೆ ತಟ್ಟೆ ಬಂತು, ನಾವು ಕೂತ್ಕೊಳ್ತಿದ್ದು ಚಾಪೆ ಮೇಲೆ ಕೂತ್ಕೊಳ್ತಿದ್ವಿ.
ನೈಸ್.
ಕೂತ್ಕೊಂಡು ಹಂಗೆ ಕೂತ್ ಬಟ್ ನಮ್ಮ ತಂದೆ ಒಂದು ಅಭ್ಯಾಸ ಮಾಡಿದರು, ಏನು ಅಂದರೆ ರಾತ್ರಿ ಊಟ ಮಾತ್ರ ಇಡೀ ಮನೆಯವರೆಲ್ಲರೂ ಸೇರೇ ಮಾಡಬೇಕು.
ಹ್ಮ್
ಹಾಂ, ಆಮೇಲೆ ಏನು ನಡೀತು ಬೆಳಗಿಂದ ಎಲ್ಲರೂ ಹೇಳಬೇಕಿತ್ತು ಊಟ ಟೈಮಲ್ಲಿ.
ಜೊತೆಯಾಗಿ. ಹ್ಮ್ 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 ಹ್ಮ್
ಅಂದರೆ ಒಂದೊಂಥರ ಈಗ ಚರ್ಚ್ಗಳಲ್ಲಿ ನಾನು ಮೊನ್ನೆ ಇದನ್ನು ಏನು ಫಾದರ್ ಒಂದು ಬಾಕ್ಸಲ್ಲಿ ಕೂತ್ಕೊಂಡು ಯಾರೋ ಬಂದು ಏನೋ ಹೇಳ್ ಹೇಳ್ತಾ ಇದ್ದಿದ್ದು ಕನ್ಸ್ ಹಾಂ ಅದನ್ನ ನೋಡಿದೆ.
ಕನ್ಫೆಷನ್ ಕನ್ಫೆಷನ್. ಹಾಂ
ನಾನು ಅಂದ್ಕೊಂಡೆ ನಮ್ಮಪ್ಪ ಯಾಗೋ ಮಾಡ್ತಾಯಿದ್ರಲ್ಲ ಇದನ್ನು. ಏನಂದರೆ ಬೆಳಗಿಂದ ಏನಾಯಿತು, ಸ್ಕೂಲಲ್ಲಿ ಏನಾಯಿತು, ಟೀಚರ್ ಯಾರು ಬೈದರು, ಯಾರು ಇದು ಮಾಡಿದ್ರು, ಅಥವಾ ನಾನೇನೋ ಒಂದು ತಪ್ಪು ಮಾಡಿದ್ದು, ಅಥವಾ ನಾನೇನೋ ಸರಿ ಮಾಡಿದ್ದು, ಹೊಗಳಿರೋದು ಯಾರಾದರೂ.
ಹೌದು ಹೌದು. ಹಾಂ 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 ಹಾಂ
ಆಮೇಲೆ ನಾನು ಬೇರೆ ಸಿನಿಮಾಗೆ ಬಂದಮೇಲೆ ಕೂಡ ಸರಿ ನಾನು ಸಿನಿಮಾದಲ್ಲಿ ಗುಡ್ ಅಂದರು ಡೈರೆಕ್ಟ್ರು, ಅಥವಾ ಇವ್ರು ಹೆಂಗಂದರು, ನಾವು ಇವ್ರ ಜೊತೇಲಿ ಹೋಗ್ತಿರ್ಬೇಕಾದ್ರೆ ಹಿಂಗೆ ಮಾತು ಎಲ್ಲವೂ ಹೇಳಬೇಕಿತ್ತು.
ಹಾಂ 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 ಹ್ಮ್ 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 ವರದಿ.
ಹ್ಞೂ ಆ ವರದಿ ನಮ್ಮ ತಂದೆಗೆಲ್ಲ ವರದಿ ಹೇಳಬೇಕಿತ್ತು.
ಏ ಹ್ಮ್
ನಮ್ಮ ತಂದೆ ನಮ್ಮ ತಾತ ಎಲ್ಲ ದೊಡ್ಡವರೆಲ್ಲ ಹೋಗಿದ ತಕ್ಷಣ ನಾನು ಸಿನಿಮಾದಲ್ಲಿ ಏನು ಆ್ಯಕ್ಟ್ ಮಾಡಿದೆ ಅಂತ ಬೇರೆ ಆ್ಯಕ್ಟ್ ಮಾಡಿ ತೋರಿಸ್ಬೇಕಿತ್ತು ನನ್ನ ಕಸಿನ್ಸ್ಗೆಲ್ಲ.
ರಿಯಾಕ್ಟ್ ಮಾಡ್ಬೇಕು.
ಅವ್ರು ರಿಯಾಕ್ಟ್ ಮಾಡಿಸ್ಬಿಟ್ಟು ಏನು ಮಾಡಿದೆ ಏನು ಮಾಡಿದೆ ಅಂತ ನನ್ನ ಕಸಿನ್ಸ್ಗೆಲ್ಲರಿಗೂ ಅವ್ರಿಗೆಲ್ಲರಿಗೂ ಒಂದು ಆಶ್ಚರ್ಯ ಇತ್ತು. ಅಲ್ಲ ಕಣೆ, ಸಿನಿಮಾದಲ್ಲಿ ನಿಜವಾಗ್ಲೂ ಮುಟ್ತಾರಾ, ನಿನ್ನ ಕೈಯೆಲ್ಲ ಇಟ್ಬಿಡ್ತಾರ? ನಾನು ಇಲ್ಲ ಕಣೆ, ಟ್ರಿಕ್ಕು ಅಂತ ಸುಳ್ಳು ಹೇಳ್ತೀನಿ.
ಚಿಕ್ಕು ಅಂತ ಸುಳ್ಳು ಹೇಳ್ತಿದ್ದೆ ಅಂತ ಇವತ್ತೆಲ್ರಿಗೂ ಗೊತ್ತಾಯ್ತು.
ಅಲ್ಲ ನಿಜ ಹೇಳ್ತಿದ್ದೆ, ಬಟ್ ಅವ್ರಿಗೆ ಅವಾಗೆಲ್ಲ ನೀನು ಮುಟ್ತಾರಾ, ಕೈಯೆಲ್ಲ ಇಟ್ಕೊಳ್ತಾರಾ, ತಪ್ಕೊಳ್ಳೋದೆಲ್ಲ ಮಾಡ್ತಾರಲ್ಲ ಅಷ್ಟೊತ್ತರಲ್ಲ, ಅದೆಲ್ಲ ನಿಜವಲ್ಲ.
ಹೌದೌದೌದು. ಹಾಂ ಹಾಂ ಹಾಂ
ಇಲ್ಲ ಕಣೋ, ಅದೆಲ್ಲ ಕ್ಯಾಮ್ರಾ ಟ್ರಿಕ್ಕು ಅದೇನೋ ಅವ್ರಿಗೆ ಯಾವಾಗ ಹೇಳ್ತಿದ್ದೆ.
ಪಾಪ.
ಬಟ್ ಅದಾದ್ಮೇಲೆ ನಾವು ದೊಡ್ಡವರಾದಾಗ ಇವಾಗಲೂ ಸೇರ್ತೀವಲ್ಲ ಹಬ್ಬಕ್ಕೆ, ಇವಳು ಏನು ಸುಳ್ಳು ಹೇಳ್ತಿದ್ಲು ಅಂದರೆ ಕ್ಯಾಮ್ರಾ ಟ್ರಿಕ್ ಅಂತ ಇದತ್ತೆ ಇದತ್ತೆ ಏನೇನೋ ಹೇಳ್ತಿದ್ಲು.
ಹಾಂ ಹಾಂ
ಅದೇ ಎಲ್ಲೋ ಒಂಥರ ಆವಾಗ ನಮಗೆ ಭಯ ಇತ್ತು, ನಮ್ಮ ಕಸಿನ್ಗಳೆಲ್ಲ ಏನು ತಿಳ್ಕೊಳ್ತಾರೆ, ಯಾರೂ ಸಿನಿಮಾದವರಲ್ಲಿಲ್ವ.
ಹಾಂ ಹ್ಮ್ ಹ್ಮ್ ನೋಡಿ, ಆ ಆ ಸಾತ್ವಿಕ ಭಯ ಇತ್ತು ನಿಮ್ಮ ಹತ್ರ.
ಹೌದೌದೌದು, ಖಂಡಿತ, ಅಯ್ಯೋ ಖಂಡಿತ ಆಯಿತು.
ಆ
ಅಯ್ಯೋ ನಾವು ಎಷ್ಟೋ ಸಿನಿಮಾಗಳಲ್ಲಿ ಸ್ವಿಮ್ಮಿಂಗ್ ಡ್ರೆಸ್ ಹಾಕ್ಬಿಟ್ಟು ಸ್ವಿಮ್ಮಿಂಗ್ ಪೂಲಲ್ಲಿ ಬಿಡ್ತಿರ್ಲಿಲ್ಲ, ಹೊರಗಡೆ ಡ್ಯಾನ್ಸ್ ಮಾಡಿಸೋರು ನಮ್ಮನ್ನು.
ಹಾ. ಹ್ಮ್.
ನಮಗೆ ಅಯ್ಯ ಸ್ವಿಮ್ಮಿಂಗ್ ಇಷ್ಟಿಷ್ಟೇ ಡ್ರೆಸ್ ಹಾಕೊಂಡು ಹೆಂಗಪ್ಪ ಡ್ಯಾನ್ಸ್ ಮಾಡ್ತಿದ್ವಲ್ಲ ನಾವು.
ನಮಗೆ ಹೆಂಗಿರುತ್ತೆ ಗೊತ್ತಾ ಮ್ಯಾಮ್, ನಿಮ್ಮನ್ನೆಲ್ಲ ನಾವು ಚಿಕ್ಕದ್ರಿಂದ ನೋಡ್ಕೊ ಬಂದಿರೋದ್ರಿಂದ ಬೋಲ್ಡ್ ಆಗಿರ್ತಾರೆ, ಅವ್ರಿಗೆ ಆ ಹೆಸಿಟೇಷನ್ನೇ ಇರಲ್ಲ.
ಹಾಂ ಹ್ಞೂ ಅಲ್ಲ, ಬೋಲ್ಡಾಗಿದ್ದವರು ಇದ್ರಮ್ಮ.
ಹಾ
ತುಂಬ ಬೋಲ್ಡಾಗಿ ಆವಾಗ ನನ್ನ ಕಾಲಘಟ್ಟದಲ್ಲಿ ಕೂಡ ತುಂಬ ಜನ ಬೋಲ್ಡಾಗೇ ಇದ್ದರು.
ಹಾ ಹೌದು.
ಮಾಲಾಶ್ರೀ ಅವರಾಗಲಿ, ಹಾಂ ತುಂಬ ಜನ ಅವರೆಲ್ಲ ದೇವರ.
ಹ್ಮ್.
ಇಲ್ಲ, ಸ್ವಿಮ್ಮಿಂಗ್ ನಾನು ಯಾವಾಗಲೂ ನನಗೆ ದೊಡ್ಡ ಯಕ್ಷ ಪ್ರಶ್ನೆ ಎಲ್ಲ ಡೈರೆಕ್ಟ್ರಿಗೂ ಕೇಳುವೆ, ಸರ್ ಸ್ವಿಮ್ಮಿಂಗ್ ಪೂಲ್ ಡ್ರೆಸ್ ಹಾಕ್ಕೊಂಡು ಪೂಲಲ್ಲಿ ತಾನೇ ಸರ್ ಡ್ಯಾನ್ಸ್ ಮಾಡಬೇಕು, ಯಾಕೆ ಸರ್ ಹೊರಗಡೆ ಬಂದು ಡ್ಯಾನ್ಸ್ ಮಾಡಬೇಕು?
ಹೊರಗಡೆ ನಿಲ್ಲಿಸ್ತೀರಾ?
ಈ ಡ್ರ ಹೊರಗಡೆ ಬಂದ್ಕೊಂಡು ಒಂದು ಟವಲ್ ಆದರೂ ಸುತ್ಕೊಂಡು ಡ್ಯಾನ್ಸ್ ಮಾಡ್ತೀವಿ ಸರ್, ಇಲ್ಲ ಏನೋ ಒಂದು ಹಾಕಿ ಸಿ ನ್ಯಾಚುರಲ್ ಆಗಿ ಏ ಪರವಾಗಿಲ್ಲ ಬಿಡಮ್ಮ ನಾವು ಮಾಡೋಣ ಅಂತ ಏನೋ ಅನ್ನೋರು ಪಾಪ.
ಕರೆಕ್ಟ್, ಗೊತ್ತಾಯ್ತು ಗೊತ್ತಾಯ್ತು. ಹ್ಮ್.
ಸೊ ನಾ ಆಮೇಲೆ ಒಂದು ಆಪರೇಷನ್ ಅಂತ ಅಂತ ಒಂದು ಸಿನಿಮಾದಲ್ಲಿ ಅದ್ರಲ್ಲಿ ನಂಗೆ ಐಟಮ್ ಡ್ಯಾನ್ಸ್ ಅಂತಲೇ ಗೊತ್ತಿರಲಿಲ್ಲ.
ಹೇ. ಹಾ ಹಾ ಹಾ.
ನಂಗೆ ಪಲ್ ನನಗೆ ಆವಾಗ ಒಂದು ದಿನಕ್ಕೆ ಒಂದು ಐದು ಸಿನಿಮಾ ಆರು ಸಿನಿಮಾ ಮಾಡುವಾಗ ಬಂದ್ವಿ. ಸೂರಪ್ಪ ಬಾಬು ಪ್ರೊಡ್ಯೂಸರ್ ಅದಕ್ಕೆ, ಸೂರಪ್ಪ ಬಾಬು ಮತ್ತು ಯಾರೋ ಗೌಡ್ರು ಅಂತ ಅವರ ಇಬ್ಬರು ಪಾರ್ಟ್ನರ್ಗಳು, ಉಪ್ಪಿ ಉಪ್ಪಿ ಸರ್ ಅವರ ನಿರ್ದೇಶನ, ಅಂಬರೀಷ್ ಅಣ್ಣ.
ಹಾ. ಹ್ಮ್. ಹ್ಮ್. ಹ್ಮ್.
ನೋಡ್ತೀನಿ ನಂಗೆ ಐಟಮ್ ಇವು ನನ್ನ ಇದ್ರ ಡ್ಯಾನ್ಸೇ ಮಾಡಿಲ್ವಲ್ಲ ಅಂತ ನನಗೊಂಥರ ಕಣ್ಣೀರು ಹಾಕೊಂಡೇ ಸಾರು ಮಾಡಲ್ಲ ಸಾರು ಮಾಡಿದ ನನ್ನೆಲ್ಲ ಬೈತಾರೆ ಬೈತಾರೆ. ಪಾಪ ತುಂಬ ಚೆನ್ನಾಗಿತ್ತು ಅದು, ಆ ಥರ ಡ್ಯಾನ್ಸು.
ಹಾ.
ಪಾಪ ಉಡುಪಿ ಜಯರಾಮ್ ಅವ್ರು ಡ್ಯಾನ್ಸ್ ಮಾಸ್ಟರ್ ಭಾಳ ಚೆನ್ನಾಗೇ ತೆಗೆದ್ರು, ಕೆಟ್ಟ ಕೆಟ್ಟದಾಗಿ ಏನು ತೆಗಿಲಿಲ್ಲ.
ಹೇ.
ಬಟ್ ಏನು ಅನ್ನೋದು ನಮ್ಗೆ ಗೊತ್ತಿಲ್ಲದೆ ನಾವು ಕೆಲವು ಪಾತ್ರಗಳನ್ನು ಮಾಡಿ ಮಾಡಿರ್ತೀನಿ.
ಹ್ಮ್.
ನಾನು ಇವಾಗಲೂ ನೋಡಿದಾಗಲೂ ಒಂಥರ ಏನೋ ಒಂಥರ ಭಯ ಥರ ಆಗುತ್ತೆ.
ಹಾ.
ಬಟ್ ಆ ಟೈಮಲ್ಲಿ ಆವಾಗ ತುಂಬ ಬೇಜಾರು ಮಾಡ್ಕೊಂಡಿದ್ದು.